News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಮಾಡಿದಂಥ ಕರ್ಮಕಾಂಡಗಳು ಒಂದಲ್ಲ ಎರಡಲ್ಲ, ಅಷ್ಟೊಂದು ಕರ್ಮಕಾಂಡಗಳನ್ನು ಮಾಡಿದ್ದು ಭಾರತೀಯ ಜನತಾ ಪಕ್ಷ. ಮಾಡಬಾರ್ದು ಹಗರಣಗಳನ್ನು ಮಾಡಿದರು. ಹೋಗಲಿ, ಅಷ್ಟೆಲ್ಲ ಹಗರಣವನ್ನು ಮಾಡಿ ಇದೆಲ್ಲ ಮಾಡಿದ್ರು ಕೂಡ ಒಂದಾದರೂ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮವನ್ನಾದರೂ ಕೊಟ್ರ ಅಂದರೆ ಅದು ಇಲ್ಲ. ಒಂದು ಲಕ್ಷದವರೆಗೆ ರೈತರ ಸಾಲವನ್ನು ಮನ್ನಾ ಮಾಡ್ತೀವಿ ನಾವು ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದ ನಂತರ 1 ಲಕ್ಷ ಬೇಡ, 50,000 ಸಾಲವನ್ನಾದರೂ ಮನ್ನಾ ಮಾಡಿದ್ರ? 50 ಲಕ್ಷ ಬೇಡ, 1 ರೂಪಾಯಿ ಸಾಲ ಮನ್ನಾ ಮಾಡಿದ್ರ? ಅದನ್ನೂ ಮಾಡಲಿಲ್ಲ. ಆ ನಂತರ ನೋಡಿ, ಏನು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿತ್ತು ಅಷ್ಟು ದಿವಸ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮವನ್ನು ಕೊಡಲಿಲ್ಲ, 1 ರೂಪಾಯಿ ಬಸ್ ಚಾರ್ಜ್ ಕಡಿಮೆ ಮಾಡಲಿಲ್ಲ, ಬದಲಾಗಿ ಒಂದೇ ಒಂದು ಹೊಸ ಬಸ್ಗಳನ್ನು ಖರೀದಿ ಮಾಡಲಿಲ್ಲ ಭಾರತೀಯ ಜನತಾ ಪಕ್ಷ. ಜೊತೆಗೆ ನೋಡಿ, ಭ್ರಷ್ಟಾಚಾರ ಕಡಿವಾಣವಾಗ್ತೀವಿ ನಾವು ಅಂತ ಹೇಳಿದರು. ಭ್ರಷ್ಟಾಚಾರ ಕಡಿವಾಣ ಹಾಕಿದ್ರ? ಅದನ್ನಾದರೂ ಮಾಡಿದ್ರೆ ಹೋಗ್ಲಿ ಆಯ್ತಪ್ಪ, ಇವೆಲ್ಲ ಮಾಡಲಿಲ್ಲ ಬಿಡು, ಒಳ್ಳೆ ಭ್ರಷ್ಟರಹಿತವಾಗಿ ಆಡಳಿತವನ್ನು ಕೊಟ್ಟವ್ರೆ ಅಂತ ನೋಡೋಣ ಅಂತ ಹೋದರೆ ಅದನ್ನೂ ಮಾಡಲಿಲ್ಲ. ಭ್ರಷ್ಟರಹಿತವಾದಂಥ ಆಡಳಿತವನ್ನು ಮಾಡಲಿಲ್ಲ. ಆ ಬಿಜೆಪಿ ಸರ್ಕಾರ ಏನು ಅಧಿಕಾರದಲ್ಲಿತ್ತು 2023ರವರೆಗೆ ಬಂದಂಥ ಹಗರಣಗಳು ಅಂತಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. PSI ಹಗರಣ, ಕೋವಿಡ್ ಹಗರಣ, ಬಿಟ್ಕಾಯಿನ್ ಹಗರಣ, 40% ಕಮಿಷನ್ ಹಗರಣ, ಹೀಗೆ ಒಂದು ಕಡೆ ಹೇಳ್ತಾ ಹೋದರೆ ಸ್ಕ್ಯಾಮ್ಗಳು ಒಂದೊಂದಲ್ಲ, ಬಿಟ್ಕಾಯಿನ್ ಸ್ಕ್ಯಾಮಿಂದ ಹಿಡಿದು ಪ್ರತಿ ಸ್ಕ್ಯಾಮ್ನೇ ಮಾಡ್ತಾ ಬಂದರು. ಅಷ್ಟೊಂದು ಹಗರಣಗಳನ್ನು ಮಾಡಿದರು. ಅಂತಹ ಸರ್ಕಾರ ಈಗ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದೆ, ಈಗಿರ್ತಕ್ಕಂಥ ಗೌರ್ಮೆಂಟ್ ದಿವಾಳಿಯಾಗಿ ಹೋಗಿದೆ, ಸಾಲ ಮಾಡಿದೆ. ಅದರಲ್ಲೂ ನಮ್ಮ ಆ್ಯಂಕರ್ ನೋಡಬೇಕು, ಯಾರು ಈ ಸೇಲ್ಸ್ ರೆಪ್ರೆಸೆಂಟೇಟಿವ್ ಅಂತ ಕರಿತೀನಲ್ಲ ನಾನು, ಸೇಲ್ಸ್ ರೆಪ್ರೆಸೆಂಟೇಟಿವ್ ಅಂತ ಹೇಳ್ತೀವಲ್ಲ, ಆ ಸೇಲ್ಸ್ ರೆಪ್ರೆಸೆಂಟೇಟಿವ್ ಇದ್ದಾರಲ್ಲ, ಭಾರತೀಯ ಜನತಾ ಪಕ್ಷದ ಸೇಲ್ಸ್ ರೆಪ್ರೆಸೆಂಟೇಟಿವ್ಗಳು ಆ್ಯಂಕರ್ ಆಗಿದ್ದಾರಲ್ಲ, ಅವರು ನೋಡ್ಬೇಕು. ಅದರಲ್ಲೂ ಮಿಸ್ಟರ್ ರಂಗನಾಥ್ ಅವರು ನೋಡಬೇಕು. ಕರ್ನಾಟಕದ ಸರ್ಕಾರ ಬದುಕಿದೆಯನ್ರಿ, ಸತ್ತೋಗಿದೆ ಸರ್ಕಾರ ಇದು. ಇವರು ಹೈಟೆಕ್ ಭಿಕ್ಷಾಟನೆ ಮಾಡ್ತಾರೆ, ಸಾಲ ಅಲ್ಲ ಇದು, ಹೈಟೆಕ್ ಭಿಕ್ಷಾಟನೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇವ್ರು ನಾನೊಂದು ಪ್ರಶ್ನೆಯನ್ನು ಕೇಳ್ತೀನಿ, ಆಯ್ತಪ್ಪ ಕರ್ನಾಟಕ ಸರ್ಕಾರ ಸಾಲವನ್ನು ಮಾಡ್ತಾ ಇದೆ, ಹೈಟೆಕ್ ಭಿಕ್ಷಾಟನೆ ಮಾಡ್ತಾ ಇದೆ, ಎಸ್ ರೈಟ್, I agree. ಅಂತಂದರೆ ಆದರೆ ನಿಮ್ಮ ಮೋದಿಯವರು ಮಾಡಿದ್ದೇನು? ಸುಮಾರು ಸ್ವಾತಂತ್ರ್ಯ ಬಂದಾಗ ನಮ್ಮ ಮೊದಲ ಪ್ರಧಾನಮಂತ್ರಿ ಬರ್ತಾರಲ್ಲ ಜವಾಹರ್ಲಾಲ್ ನೆಹರು, ಅಲ್ಲಿಂದ ಹಿಡಿದು ಮನಮೋಹನ್ ಸಿಂಗ್ ತನಕ ಎಲ್ಲ ಪಕ್ಷದ, ಭಾರತೀಯ ಜನತಾ ಪಕ್ಷ ಇರ್ಬೋದು, ತೃತೀಯ ರಂಗ ಇರ್ಬೋದು, ಇವರೆಲ್ಲರೂ ಏನು ಪ್ರಧಾನಮಂತ್ರಿ ಆದರೂ ಇಷ್ಟು ಅವಧಿಯಲ್ಲಿ ನಮ್ಮ ದೇಶದ ಸಾಲ ಇದ್ದಿದ್ದು ಕೇವಲ 50 ಲಕ್ಷ ಚಿಲ್ಲರೆ. ಆದರೆ ನಿಮ್ಮ ಮೋದಿಯವರು ಪ್ರಧಾನಮಂತ್ರಿಯಾಗಿ 10 ವರ್ಷದಲ್ಲಿ ಮಾಡಿದಂಥ ಸಾಲ 150 ಲಕ್ಷ ಕೋಟಿ. 50 ಲಕ್ಷ ಇದ್ದಂಥ ಕೋಟಿ ಸಾಲ ಇದ್ದದ್ದನ್ನು ತಗೊಂಡೋಗಿ 150 ಲಕ್ಷ ಕೋಟಿಗೆ ನಿಲ್ಲಿಸಿದ್ರಲ್ಲ, ಇದು ಸಾಲ ಅಲ್ವ? ಇದು ಯಾವ ಭಿಕ್ಷಾಟನೆ? ಯಾತೋ ಭಿಕ್ಷೆ ಬೇಡ್ಕೊಂಬಂದ್ರು? ಯಾವ ಹೈಟೆಕ್ ಭಿಕ್ಷಾಟನೆಯನ್ನು ಮಾಡಿದ್ರೆ? ಯಾವ ಭಿಕ್ಷಾಟನೆಯನ್ನು ಮಾಡಿದರು ಮಿಸ್ಟರ್ ರಂಗನಾಥ್ ಅವರೇ? ಯಾವ ಭಿಕ್ಷಾಟನೆ ಇದು? ಇದು ಭಿಕ್ಷಾಟನೆ ಅಲ್ವಾ? 11,000 ಕೋಟಿ ಹಣವನ್ನು ನುಂಗಿ ನೀರು ಕುಡಿದ್ರಲ್ಲ, ಅದು ಏನು? ಕೋರ್ಟ್ ಪ್ರಶ್ನೆಯನ್ನು ಮಾಡ್ತು ಅದನ್ನು ಕೊನೆಗೆ.
ಆಮೇಲೆ ಏನು ಆ ಕೋಲ್ಗೇಟ್ ಹಗರಣ ಇರ್ಬೋದು, ಇದು ನೂರು ಒಂದಲ್ಲ ಎರಡಲ್ಲ ಹಗರಣಗಳು, ಹಗರಣ ಮಾಡಿದವ್ರ ಹತ್ರ ಎಲ್ಲ ದುಡ್ಡಿಸ್ಕೊಂಡು ದುಡ್ಡಿಸ್ಕೊಂಡು ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ರಲ್ಲ, ಇವೆಲ್ಲವೂ ಏನು? ಇದು ಭಾರಿ ಸಮೃದ್ಧವಾದಂಥ ಆಡಳಿತವ? ಒಂದು ಜನಪ್ರಿಯ ಆಡಳಿತವನ್ನು ಕೊಡಲಿಲ್ಲ, ಒಂದೇ ಒಂದು ಜನಪ್ರಿಯ ಯೋಜನೆಯನ್ನು ಕೊಡಲಿಲ್ಲ. ಇವ್ರ ಯೋಗ್ಯತೆಗೆ ಒಂದೇ ಒಂದು ಜನಪ್ರಿಯ ಯೋಜನೆಯನ್ನು ಕೊಡಲಿಲ್ಲ. ಕಳೆದ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು, ಕಳೆದ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮವನ್ನು ಮಾಡಲಿಲ್ಲ. ಯಾವ್ದಾದ್ರು ಒಂದು ಯೋಜನೆ ಹೇಳಿ, ಇಂಥ ಒಂದು ಯೋಜನೆಯನ್ನು ನಾವು ಜಾರಿಗೆ ತಂದಿದ್ದೇವೆ ಅಂತ. ಅಂತ ಒಂದು ಯೋಜನೆಯನ್ನೇ ಜಾರಿಗೆ ತರಲಿಲ್ಲ. ಆದರೂ ಸಾಲ ಮಾಡಲಿಲ್ವಾ? ಕೇಂದ್ರದಿಂದ ಹಣ ತರಲಿಲ್ವಾ? ಏನು ಮಾಡಿದ್ರು? ಅದರಲ್ಲೂ ಬಸವರಾಜ ಬೊಮ್ಮಾಯಿ ಇದ್ದಾಗ ಬಿಡಿ, ಮಾತನಾಡುವಂತಿಲ್ಲ. ಬಸವರಾಜ ಬೊಮ್ಮಾಯಿ ಇದ್ದಾಗ, ಬಸವರಾಜ ಬೊಮ್ಮಾಯಿ ಬಂದ ತಕ್ಷಣ 40%ಗೆ ಹೋಯ್ತು ಕಮಿಷನ್ನು. ಕಮಿಷನ್ ತಂದೆ 40%ಗೆ ಏರಿಸ್ಕೊಂಡ್ರು. PSI ಹಗರಣ ಆಯಿತು. ಅಂದರೆ ಏನು ಮಾಡಂಗಿಲ್ಲ ಇವರು. ಬಸವರಾಜ ಬೊಮ್ಮಾಯಿ ಇವತ್ತು ಮಾತನಾಡ್ತಾರಲ್ಲ, ಅದೇ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಇನ್ನರ್ವೇರ್ ಕೊಡಿಸಿದ್ರಲ್ಲ, ಬೆಳ್ಳಿ ಮತ್ತು ಚಿನ್ನದ ಇನ್ನರ್ವೇರ್ ಕೊಡಿಸಿದ್ರು ಅನ್ನೋ ವಿಚಾರ ಬಂದಾಗ ಹೋಗ್ಬಿಟ್ಟು ಇವರು ಇತ್ತರ್ತಾರಲ್ಲ, ಸ್ಟೇ ತರ್ತಾರೆ. ಯಾಕೆ ಸ್ಟೇ ತಂದ್ರು? ತಪ್ಪೇ ಮಾಡದೇ ಇರೋ ಬೊಮ್ಮಾಯಿ ಅವರು ಯಾವ ಕಾರಣಕ್ಕೆ ಸ್ಟೇ ತಂದಿದ್ದಾರೆ? ಆ ಜಗದೀಶ್ ಅವರೆಲ್ಲ ಇದು ಮಾಡಿದ್ರಲ್ಲ, ಇವರು ಸಿನಿಮಾ ನಟಿಗೆ ಇನ್ನರ್ವೇರ್ ಕೊಡಿಸಿದ್ದಾರೆ, ಚಿನ್ನದ್ದು ಬೆಳ್ಳಿದ್ದು ಇನ್ನರ್ವೇರ್ ಕೊಡಿಸಿದ್ದಾರೆ ಅಂತ. ಅದಕ್ಕೆ ಯಾಕೆ ಇವರು ಸ್ಟೇ ತರಬೇಕಿತ್ತು? ನಮ್ಮ ಹತ್ರ ವಿಡಿಯೋ ಇದೆ ಅಂತ ಯಾಕೆ ಸ್ಟೇ ತಗೊಂಡ್ರು? ಅಷ್ಟೊಂದು ಒಳ್ಳೆ ಮುಖ್ಯಮಂತ್ರಿಯಾಗಿ ಜನಪ್ರಿಯ ಆಡಳಿತವನ್ನು ಕೊಟ್ಟಿದ್ರೆ ಧೈರ್ಯವಾಗಿ ಮಾತನಾಡಬೇಕಿತ್ತಲ್ವಾ? ನಂದಲ್ಲ, ನಾನು ಹತ್ರ ಮಾಡಿಲ್ಲ, ತೋರಿಸಿ ಅಂತ ಹೇಳ್ಬೇಕಿತ್ತಲ್ವ ಧೈರ್ಯವಾಗಿ? ಯಾವ ಕಾರಣಕ್ಕೂ ಕೋರ್ಟಿಂದ ಸ್ಟೇ ತಗೊಂಡ್ರು, ಅದನ್ನು ಬಿಡುಗಡೆ ಮಾಡಂಗಿಲ್ಲ ಅಂತ. ಇಂತಹ ಬೊಮ್ಮಾಯಿಯವರು ಇವತ್ತು ಇದನ್ನ ಹೇಳಕ್ ಬಂದಿದ್ದಾರೆ, ನೀತಿಯನ್ನು ಹೇಳಲಿಕ್ಕೆ ಬರ್ತಾರೆ. ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಬರಬೇಕಾದಂಥ ಹಣವನ್ನು ತರೋ ಯೋಗ್ಯತೆ ಇಲ್ಲ. ಕೇಂದ್ರ ಸರ್ಕಾರದಲ್ಲಿ ಹೋಗಿ ಇಲ್ಲಿಂದ MP ಆಗಿ ಹೋಗಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥವ್ರು ಇವರು. ದಮ್ಮು ತಾಕತ್ತು ಇವರೇ ಹೇಳಿದ್ದು, ದಮ್ಮು ತಾಕತ್ತು ಅಂತ. ಆ ದಮ್ಮು ತಾಕತ್ತು ಇವ್ರಿಗೆ ಇಲ್ಲ ಈ ಬೊಮ್ಮಾಯಿ ಅವ್ರಿಗೆ. ಒಬ್ಬ ನಾಲಾಯಕ್ ಮುಖ್ಯಮಂತ್ರಿ ಆಗಿದ್ದ ರಾಜ್ಯಕ್ಕೆ ಅಂದರೆ ಅದು ಬಸವರಾಜ ಬೊಮ್ಮಾಯಿ ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಒಬ್ಬ ನಾಲಾಯಕ್ ಮುಖ್ಯಮಂತ್ರಿ ಅಂತಂದ್ರೆ ಏನಾದ್ರು ಇದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಇಷ್ಟು ದಿವಸ ಆಳ್ವಿಕೆಯಲ್ಲಿ ಒಬ್ಬ ನಾಲಾಯಕ್ ಮುಖ್ಯಮಂತ್ರಿ ಆಗಿದ್ರೆ ಅದು ಬಸವರಾಜ ಬೊಮ್ಮಾಯಿ. ಅವ್ರ ಕಾಲದಲ್ಲಿ ಆದಂಥ ಹಗರಣವನ್ನು ಮುಚ್ಚಿಟ್ಕೊಂಡು ಈ ಕಾಲದ ಬಗ್ಗೆ ಮಾತನಾಡ್ತಾರೆ. ಹಾಗಂತ ಅಂದ ಮಾತ್ರಕ್ಕೆ ಕಾಂಗ್ರೆಸ್ ಸರ್ಕಾರ ಭಯಂಕರವಾಗಿ ಆಡಳಿತವನ್ನು ಮಾಡ್ತಾ ಇದೆ, ಇದು ಹಗರಣ ಮುಕ್ತವಾಗಿ ಆಡಳಿತವನ್ನು ಮಾಡ್ತಾ ಇದೆ ಅಂತ ನಾನು ಹೇಳ್ತಿಲ್ಲ. ಆದರೆ ನಾನು ತಿಂದಿರೋದೇ ಅದನ್ನ ಮತ್ತಿನ್ನೊಬ್ರು ತಿಂತವ್ರೆ ಅಂತ ತೋರ್ಸೋದೇನು? ನಿನ್ನ ತಟ್ಟೆಯಲ್ಲೇ ಹಾನೆ ಬಿದ್ದಿತ್ತು, ಪಕ್ಕದ ತಟ್ಟೆ ತೋರ್ಸಕ್ಕೆ ಬಂದಿದೆಯಲ್ಲ ನೀನು, ನಿನಗೆ ನಾಚಿಕೆ ಮಾನ ಮರ್ಯಾದಿಲ್ವಾ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀನು ಶುದ್ಧವಾಗಿದ್ದು ಇನ್ನೊಬ್ಬರನ್ನ ಅಶುದ್ಧ ಅಂದರೆ ಒಪ್ಕೋಬಹುದು. ನೀನೇ ಕೊಳಚೆಲ್ಲಿ ಬಿದ್ದುಬಿಟ್ಟು ನೋಡಲಿ ಅವನು ಅಶುದ್ಧವಾಗಿದ್ದಾನೆ, ಅವನು ಧೂಳು ಮೆತ್ಕೊಂಡಿದ್ದಾನೆ ಮೈಗೆ ಅಂತಂದ್ರೆ ಅರ್ಥ ಇದೆಯಾ ಅದರಲ್ಲಿ? ನೀವು ಅಧಿಕಾರದಲ್ಲಿದ್ದಾಗ ಏನು ಮಾಡಿದ್ರಿ? ಮೋದಿ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾದಂಥ ಹಣವನ್ನು ತಂದಿಟ್ಟು ನಾವಿಷ್ಟೆಲ್ಲ ಹಣವನ್ನು ತಂದು ಕೊಟ್ಟರು ಕೂಡ ನೀವು ಏನು ಕೆಲಸವನ್ನು ಮಾಡಿದ್ರಿ ಅಂತ ಹೇಳ್ಬೋದಲ್ಲ. ಇವತ್ತು ಸರ್ಕಾರ ದಿವಾಳಿಯಾಗಿದೆ ಅಂತ ಹೇಳ್ತಾರಲ್ಲ ಬಸವರಾಜ ಬೊಮ್ಮಾಯಿ ಅವರೇ, ನೀವು ಮುಖ್ಯಮಂತ್ರಿಯಾಗಿ 2023ರಲ್ಲಿ ಏನು ಬಜೆಟ್ಗಿತ್ತು, ಬಜೆಟ್ಗಿಂತ 7 ಪಟ್ಟು ಹೆಚ್ಚು ಅನುದಾನವನ್ನು ಮಂಜೂರು ಮಾಡಿದ್ದೀರಾ, ಹೆಚ್ಚಿನ ಕಾಮಗಾರಿಯನ್ನು ಮಂಜೂರು ಮಾಡಿದ್ದೀರಾ. ಯಾಕೆ ಮಾಡಿದ್ರಿ? ಏನು ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಡ್ತೀರಾ ಅದಕ್ಕೆ ದುಡ್ಡನ್ನ? ಅಥವಾ ನಿಮ್ಮ ಸೇಲ್ಸ್ ರೆಪ್ರೆಸೆಂಟೇಟಿವ್ ರಂಗನಾಥ್ ಮನೆಯಿಂದ ತಂದು ಕೊಡ್ತಾರೆ ದುಡ್ಡನ್ನ?
ಬಜೆಟಲ್ಲಿ ಏನು ಅಮೌಂಟ್ ಇಟ್ಟಿರ್ತೀರ ಅದಕ್ಕಿಂತ 7 ಪಟ್ಟು ಹೆಚ್ಚು ಕಾಮಗಾರಿಯನ್ನು ಇದು ಮಾಡಿದಿರಲ್ಲ, ಅನುಮೋದನೆ ಕೊಡ್ತಿರಲ್ಲ ಕಾಮಗಾರಿಗೆ. ಎಲ್ಲಿಂದ ತರ್ತೀರ ದುಡ್ಡನ್ನು ಕೊಡಲಿಕ್ಕೆ? ಯಾರ ಮನೆಯಿಂದ ಬರುತ್ತೋ ದುಡ್ಡು? ಹಣ ಯಾರ್ದು? ನಿಮಗೆ ಬೇಕಾ ಬಿಟ್ಟು ಅನುಮೋದನೆ ಕೊಟ್ಟೋಗ್ಲಿಕ್ಕ? ಈ ರಾಜ್ಯ ಈ ದೇಶದ ಮೇಲೆ ಪ್ರೀತಿ ಇದ್ರೆ ಏನು ಹೇಳ್ತಾರಲ್ಲ, ಅಯ್ಯೋ ನಾವು ಮಹಾನ್ ದೇಶಭಕ್ತರು ಅಂತ. ನಿಮ್ಮದು ದೇಶಭಕ್ತರು ಈ ಥರನ ಮಾಡಿದ್ಯಾ? ಈ ಸರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೋದು, ಮುಂದಿನ ಬಾರಿ ಬಿಜೆಪಿ ಅಧಿಕಾರಕ್ಕೆ ಬರ್ಬೋದು, ಅದರ ನಂತರ JDS ಅಧಿಕಾರಕ್ಕೆ ಬರ್ಬೋದು, ಹೀಗೆ ಯಾವುದೋ ಒಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಅದಕ್ಕೆ ನಮ್ಮ ಅಧಿಕಾರ ಬರಲ್ಲ, ನೆಕ್ಸ್ಟು ನಾವು ಗ್ಯಾರಂಟಿ ಗೆಲ್ಲಲ್ಲ ಅಂತ ಹೋದ ತಕ್ಷಣ ಬೇಕಾಬಿಟ್ಟು ಯಾರು ಅನುಮೋದನೆಯನ್ನು ಕೊಡ್ತಾರ? ಬೇಕಾಬಿಟ್ಟು ಅನುಮೋದನೆಯನ್ನು ಕೊಟ್ಟು ಬಜೆಟಲ್ಲಿ ಇಟ್ಟಿದ್ದಕ್ಕೆ ಬಜೆಟ್ ಅನ್ನೋ ಅಮೌಂಟ್ಗಿಂತ 7 ಪಟ್ಟು ಹೆಚ್ಚಿನ ಇದನ್ನು ನೀವು ಅನುಮೋದನೆಯನ್ನು ಕೊಟ್ಟು ಈಗ ನೋಡಿದ್ರೆ ಅಯ್ಯೋ ಸರ್ಕಾರ ಸತ್ತೋಗಿದೆ, ಸರ್ಕಾರ ದಿವಾಳಿಯಾಗಿದೆ, ಸಾಲ ತರ್ತಿದ್ದಾರೆ. ನಿಮ್ಮ ಪ್ರಧಾನಮಂತ್ರಿಗಳ ಸಾಲ ತಂದಾಗ ಏನು ಮಾಡ್ತಾ ಇದ್ರಿ? ಆಗ ಸರ್ಕಾರ ದಿವಾಳಿ ಆಗಿರಲಿಲ್ವ? ಕೇಂದ್ರ ಸರ್ಕಾರ ಒಂದೇ ಒಂದು ಜನಪರ ಯೋಜನೆಯನ್ನು ಕೊಡಲಿಲ್ಲ. ನೀವು ಕೂಡ ರಾಜ್ಯದಲ್ಲಿ ಒಂದು ಜನಪರ ಯೋಜನೆಯನ್ನು ಕೊಡಲಿಲ್ಲ. ಇವತ್ತು 58,000 ಕೋಟಿ, 58,000 ಕೋಟಿ ಜನಪರ ಕಾರ್ಯಕ್ರಮಗಳಿಗೆ ಎತ್ತಿಟ್ಟಿದ್ದಾರೆ, ಗ್ಯಾರಂಟಿ ಯೋಜನೆಗಳಿಗೆ. ಆ ಗ್ಯಾರಂಟಿ ಯೋಜನೆಗಳು ನೀವು ಹೇಳ್ತಾರಲ್ಲ, ಅಯ್ಯೋ ನಿಲ್ಲಿಸ್ಬಿಡಿ, ಅದರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರಲ್ಲ ನಿಮ್ಮಂಥ ಮಹಾನೀಯರು, ನಿಮ್ಮ ರಂಗನಾಥ್ ಅಂತವರು. ಅದು ರಂಗನಾಥ್ಗೆ ಅಗತ್ಯ ಇಲ್ಲ. ಕಾರಣ ಅಂದರೆ ಅವ್ರಿಗೆ ಬೇರೆ ಕಡೆ ಬರುತ್ತೆ, ಅವ್ರಿಗೆಲ್ಲ ರಂಗನಾಥ್ ಅಂತವ್ರಿಗೆ ಬೇರೆ ಕಡೆಯಿಂದ ಬರುತ್ತೆ ಹಣ. ಆದರೆ ಈ ಸಾಮಾನ್ಯ ಬಡ ಮಹಿಳೆಯರಿರ್ತಾರಲ್ಲ, ಅವ್ರ ತವ ಕೇಳಿ, ನೀವು ಮೈಕ್ ಹಿಡಿತೀರಲ್ಲ, ನೀವು ಹೋಗ್ಬಿಟ್ಟು ಎಲ್ಲಿ ಹಿಡಿಬೇಕು ಮೈಕ್ನ ಅಂದರೆ, ಯಾರು ಹಳ್ಳಿಯಿಂದ ಯಾವುದೋ ಒಂದು ನಗರಕ್ಕೆ ಕೂಲಿ ಮಾಡ್ಲಿಕ್ಕೆ ಹೋಗ್ತಿರ್ತಾರೆ, ಹಳ್ಳಿಯಿಂದ ಯಾವುದೋ ಒಂದು ಕೆಲಸ ಕಾರಣಕ್ಕೆ ನಗರಗಳಿಗೆ ಸಿಮೆಂಟ್ ಹೊರ್ಲಿಕ್ಕೆ ಹೋಗ್ತಿರ್ತಾರೆ, ಗಾರೆ ಕೆಲಸ ಮಾಡ್ಲಿಕ್ಕೆ ಹೋಗ್ತಿರ್ತಾರೆ, ಅವ್ರನ್ನ ಕೇಳಿ ಉಚಿತ ಯೋಜನೆ ನಿಮಗೆ ಉಪಯೋಗ ಬರ್ತಾ ಇದೆಯಾ ಇಲ್ವಾ ಅಂತ ಅವ್ರು ಹೇಳ್ತಾರೆ. ಅದು ಅಗತ್ಯ ಇದೆಯಾ ಇಲ್ವಾ ಅನ್ನೋದನ್ನ. ಯಾರೋ ಲಿಪ್ಸ್ಟಿಕ್ ಹಾಕೊಂಡು ಅಲ್ಲೆಲ್ಲ ಅಲಂಕಾರ ಮಾಡ್ಕೊಂಡು ನುಲಿತಾ ಇರ್ತಾರಲ್ಲ, ಅವ್ರ ಅಲ್ಲ ನೀವು ಹೋಗಿ ಕೇಳಬೇಕಾಗಿ ಮೈಕ್ ಇಡಬೇಕಾಗಿರೋದು. ಅವ್ರು ಹೇಳೋದಲ್ಲ ಸತ್ಯವನ್ನ. ಸತ್ಯ ಹೇಳ್ತಕ್ಕಂಥವ್ರು ಯಾರು ಅಂದರೆ ಅವರು ಯಾರು ಕರೆಂಟ್ ಬಿಲ್ ಕಟ್ಲಿಕ್ಕಾಗದೆ ಮನೆಯಲ್ಲ ಇದನ್ನ ಫ್ಯೂಸ್ ಕೇಳ್ತಾ ಇರ್ತಾರಲ್ಲ ಅಂಥವ್ರ ಮನೆಯಲ್ಲೋ ಕೇಳಿ ಉಚಿತ ಯೋಜನೆ ಅಗತ್ಯ ಇದೆಯಾ ಈ ರಾಜ್ಯಕ್ಕೆ ಇಲ್ವಾ ಅಂತ. ಇಷ್ಟೊಂದು ಜನಪರ ಯೋಜನೆಯನ್ನು ಕೊಟ್ಟು ಸಾಲ ತಂದ್ರೆ ನೀವು ಹೋಗಿ ಕೇಂದ್ರಕ್ಕೆ ನಮ್ಗೆ ಎಷ್ಟು ಹಣವನ್ನು ಕೊಡಬೇಕು, ಎಷ್ಟು ಹಣವನ್ನು ಕೊಡ್ತಿದ್ದೀರಾ ನೀವು? ನಿಮ್ಮ ಕೇಂದ್ರ ಸರ್ಕಾರದಲ್ಲಿ ಇದ್ದಾರಲ್ಲ ಮೋದಿಯವರು, ಅವ್ರನ್ನ ಕೇಳಿ ನಮಗೆ ಎಷ್ಟು ಹಣವನ್ನು ಕೊಡಬೇಕು, ನೀವು ಎಷ್ಟು ಕೊಡ್ತಾ ಇದ್ದೀರಿ, ಯಾಕೆ ಎಷ್ಟು ಕಡಿಮೆ ಕೊಡ್ತಿದ್ದೀರಾ ಅಂತ. ನೀವು ಗೆದ್ದು ಸೊಕಾಲ್ಡ್ ನಾವು ಇಲ್ಲಿಂದ ಆರಿಸಿ ಕಳಿಸಿದ್ದೀವಲ್ಲ ಕರ್ನಾಟಕದ ಮತ ಹಾಕಿ ನಿಮಗೆ. ನೀವು ಕೇಂದ್ರದಲ್ಲಿ ಯಾವತ್ತಾರು ನಿಂತು ಲೋಕಸಭೆಯೊಳಗಡೆ ಒಂದು ಧ್ವನಿ ಎತ್ತಿ ಹೇಳಿದ್ದೀರಾ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯ್ತಾ ಇದೆ, ನಮಗೆ ಕೊಡಬೇಕಾದಂಥ ಹಣವನ್ನು ನೀವು ಕೊಡಿ, ಬಿಡುಗಡೆ ಮಾಡಿ ಅಂತ? ಯಾವ ಕಾರಣಕ್ಕೆ ಕೇಳ್ತಾ ಇಲ್ಲ? ಆ ದಮ್ಮು ತಾಕತ್ತು ನಿಮಗಿದೆಯಾ? ಮೋದಿ ಎದುರುಗಡೆ ಮಾತಾಡೋ ತಾಕತ್ತಿದೆಯಾ ನಿಮಗೆ? ಮೋದಿ ಎದುರುಗಡೆ ನಿಂತ್ಕೊಳ್ಳೋ ತಾಕತ್ತಿದೆಯಾ ನಿಮಗೆ? ಮೋದಿ ಎದುರಿಗೆ ನಿಂತು ಮಾತನಾಡುವ ದಮ್ಮು ಇಲ್ಲ, ತಾಕತ್ತು ಇಲ್ಲ ಈ ರಾಜ್ಯದ ಸಂಸದರಿಗೆ. ನಾಚಿಕೆಗೆಟ್ಟ ನೀತಿಗೆಟ್ಟ ಸಂಸದರು ಇಲ್ಲಿ ಬಂದು ಮಾತನಾಡ್ತೀರಾ ನೀವು?
2023ರಲ್ಲಿ ನೀವೇ ಮುಖ್ಯಮಂತ್ರಿ ಆಗಿದ್ರಲ್ಲ, ಎಷ್ಟು ಬಸ್ಸನ್ನು ಖರೀದಿಸಿದ್ರಿ ನೀವು? ಉಚಿತ ಯೋಜನೆ ಇರಲಿಲ್ಲ ಆಗ. ಉಚಿತವಾಗಿ ಯಾವುದೇ ಒಬ್ಬನಿಗೂ ಕೂಡ ಉಚಿತವಾಗಿ ಇರಲಿಲ್ಲ, ಎಲ್ಲರಿಗೂ ಕೂಡ ಹಣವನ್ನೇ ಕೊಟ್ಟು ತಿರುಗಾಡ್ತಿದ್ರು. ಎಷ್ಟು ಬಸ್ ಖರೀದಿ ಮಾಡಿದ್ರಿ? ಎಷ್ಟು ಹೊಸ ಬಸ್ಗಳನ್ನ, ಎಷ್ಟು ಹೈಟೆಕ್ ಬಸ್ಗಳನ್ನ ಖರೀದಿ ಮಾಡಿದ್ರಿ? ಲೆಕ್ಕ ಕೊಡಿ ನೋಡುವ. ಮಾಡಿದ್ರ? ಬಸ್ಗಳು ಸೋರ್ತಾ ಇದ್ವು. 2000 ಬಸ್ ಖರೀದಿಯಾಗಿದೆ ಈಗ. ಉಚಿತವನ್ನು ಕೊಟ್ಟು ಉಚಿತವಾಗಿ ಟ್ರಾವೆಲ್ ಮಾಡಲಿಕ್ಕೆ ಮಹಿಳೆಯರಿಗೆ ಅನುಕೂಲವನ್ನು ಮಾಡಿಕೊಟ್ಟು ಎಲ್ಲ ವಿಭಾಗ ಲಾಭದಲ್ಲಿದೆ. ನೀವು ಉಚಿತವನ್ನು ಕೊಡದೆ ಎಲ್ಲರಿಂದ ದುಡ್ಡನ್ನು ವಸೂಲು ಮಾಡಿದ್ರಲ್ಲ, ಆಗ ಎಷ್ಟು KSRTC ವಿಭಾಗಗಳು ರಾಜ್ಯದಲ್ಲಿ ಎಷ್ಟು ಡಿಪೋಗಳು ಲಾಭದಲ್ಲಿದ್ವು? ಯಾಕಾಗ ನಷ್ಟದಲ್ಲಿ ಎಲ್ಲರೂ ನಷ್ಟದಲ್ಲಿ ಒದ್ದಾಡ್ತಾ ಇತ್ತು KSRTC, ಈಗ ಯಾಕೆ ಲಾಭಕ್ಕೆ ಬಂತು? ಈ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾದಂಥ ಈ ಸೇಲ್ಸ್ ರೆಪ್ರೆಸೆಂಟೇಟಿವ್ಗಳಿದ್ದಾರಲ್ಲ, ಈ ಮಾರಿಕೊಂಡ ಮಾಧ್ಯಮಗಳು, ಈ ಸೇಲ್ಸ್ ರೆಪ್ರೆಸೆಂಟೇಟಿವ್ಗಳು, ಇವರು ಹಸಿ ಸುಳ್ಳುಗಳನ್ನು ಹೇಳ್ತಕ್ಕಂಥದ್ದು. ಹಸಿ ಸುಳ್ಳುಗಳನ್ನು ಹೇಳುವ ಮುಖಾಂತರ ಜನರನ್ನ ದಾರಿ ತಪ್ಪತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ನಿಜವನ್ನು ಹೇಳೋದೇ ಇಲ್ಲ, ನಿಜವನ್ನು ಹೇಳೋದೇ ಇಲ್ಲ, ಬರೀ ಸುಳ್ಳು ಹೇಳ್ತಕ್ಕಂಥದ್ದು. ಸತ್ಯವನ್ನು ಹೇಳಿದ್ರೆ ಜನರಿಗೆ ಅರಿವಾಗುತ್ತೆ, ಇಲ್ಲಿ ಏನು ನಡೀತಾ ಇದೆ, ಏನಾಗ್ತಾ ಇದೆ ಅನ್ನೋ ಸತ್ಯವನ್ನು ಮುಂದಿಡಬೇಕಲ್ವಾ? ಆದರೂ ಸತ್ಯವನ್ನು ಮುಂದಿಡಲ್ಲ. ಅದೇ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಅದು ಎಷ್ಟೇ ಸಾಲ ಮಾಡಲಿ, ಈ ಉದಾಹರಣೆ ಕೇಂದ್ರ ಸರ್ಕಾರದ ಇದೆಯಲ್ಲ, 150 ಲಕ್ಷ ಕೋಟಿ ಸಾಲವನ್ನು ಮಾಡಿದ್ದಾರೆ. 150 ಲಕ್ಷ ಕೋಟಿ ಸಾಲ ಯಾಕೆ ಮಾಡಿದ್ರು? ಯಾವ ಯೋಜನೆಗೆ ತಂದು ಹಣವನ್ನು ಹಾಕಿದ್ರು? ಮಾಡಿದಂಥ ರಸ್ತೆಗಳೆಲ್ಲ ಕಿತ್ತೋಯ್ತಾ ಇದ್ದಾವೆ, ಕಟ್ಟಿಸಿದಂಥ ಸೇತುವೆಗಳೆಲ್ಲ ಮುರ್ಕೊಂಡು ಬೀಳ್ತಾ ಇದ್ದಾವೆ. ಅಂತ ಒಳ್ಳೆ ಕೆಲಸವನ್ನು ಏನು ಮಾಡಿದ್ದಾರೆ? ಯಾವ ಕಾರಣಕ್ಕೆ ಮಾಡಿದ್ದಾರೆ? ಎಷ್ಟು ಮೆಡಿಕಲ್ ಕಾಲೇಜ್ಗಳ ಆರಂಭ ಆದವು, ಎಷ್ಟು ಇಂಜಿನಿಯರಿಂಗ್ ಕಾಲೇಜ್ಗಳ ಆರಂಭ ಆದವು, ಎಷ್ಟು IITಗಳನ್ನು ಸ್ಥಾಪಿಸಿದ್ರು, ಎಷ್ಟು ಕಂಪ್ನಿಗಳನ್ನು ಸ್ಥಾಪಿಸಿದ್ರು ಇವರು ಅಧಿಕಾರಕ್ಕೆ ಬಂದ ಮೇಲೆ, ಎಷ್ಟು ಹೊಸ ಕಂಪ್ನಿಗಳಿಗೆ ಅನುಮೋದನೆಯನ್ನು ಕೊಟ್ಟರು, ಇದ್ದ ಕಂಪ್ನಿಗಳನ್ನು ಮಾರಿದ್ರು, ರೈಲ್ವೆನೂ ಬಿಡಲಿಲ್ಲ, ಕೊನೆಗೆ ರೈಲ್ವೆಯನ್ನು ಮಾರಿದ್ರು. ಯಾವುದಂದ್ರೆ ಯಾವುದನ್ನೂ ಉಳಿಸ್ತಿಲ್ಲ, ಒಂದು ಜನಪರವಾದಂಥ ಕೆಲಸ ಮಾಡಲಿಲ್ಲ. ಯಾವುದೋ ಎರಡು ಕುಟುಂಬಕ್ಕೋಸ್ಕರ ಸರ್ಕಾರವನ್ನು ನಡೆಸ್ತಿರ್ತಕ್ಕಂಥ ಮೋದಿಯನ್ನು ಪ್ರಶ್ನೆ ಮಾಡಬೇಕಾದಂಥ ಈ ಸೇಲ್ಸ್ ಮೀಡಿಯಾಗಳು, ಗೋಧಿ ಮೀಡಿಯಾಗಳು ಅನಗತ್ಯವಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಕ್ಕಂಥದ್ದು ನಿಜಕ್ಕೂ ದುರದೃಷ್ಟಕರ ಅಲ್ವಾ? ಈ ರಾಜ್ಯಕ್ಕೆ ಬರಬೇಕಾದಂಥ ಹಣವನ್ನು ಕೇಳ್ತಕ್ಕಂಥ ದಮ್ಮು ತಾಕತ್ತು ಇಲ್ಲದ ಇಲ್ಲಿ ಎಂಪಿಗಳು ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡದ ತಾಕತ್ತು, ಧೈರ್ಯ ಅಥವಾ ಒಂದು ರೀತಿ ಇದೆಯಾ? ಅಲ್ಲಿ ನೈತಿಕತೆ ಇದೆಯಾ ಇವರಿಗೆ? ಆ ನೈತಿಕತೆ ಇದೆಯಾ ಇವರಿಗೆ? ಮಾತನಾಡುವಂಥ ನೈತಿಕತೆ ಇದೆಯಾ? ಒಬ್ಬರ ಬಗ್ಗೆ ನಾವು ಮಾತನಾಡ್ತೀವಿ ಅಂದಾಗ ನಮ್ಮ ನೈತಿಕತೆ ಏನು ಅಂತ ಪ್ರಶ್ನೆ ಮಾಡಬೇಕು. ನಮಗೆ ನೈತಿಕತೆ ಇದೆಯಾ ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಅಂತ? ನಾನು ಮುಖ್ಯಮಂತ್ರಿ ಆಗಿದ್ದಾಗ ಏನು ಮಾಡಿದ್ದೆ ಅದನ್ನ ಪ್ರಶ್ನೆ ಮಾಡ್ಕೋಬೇಕಲ್ಲ ಬಸವರಾಜ ಬೊಮ್ಮಾಯಿ ಅಂತವರು.
ಅದು ಯಾವುದನ್ನೂ ಪ್ರಶ್ನೆ ಮಾಡದೆ ನಾನೇನು ಮಾಡಿದೆ ಗೊತ್ತಿಲ್ಲ. 3 ವರ್ಷ ಇನ್ನರ್ವೇರ್ ಕೊಡಿಸ್ದೆ ಸಿನಿಮಾ ನಟಿಯರಿಗೆ, ಆದರೂ ಕೂಡ ನಾನು ಜನಪ್ರಿಯ ಆಡಳಿತವನ್ನು ಕೊಟ್ಟೆ. ಅದು ಯಾವ ಜನಪ್ರಿಯ ಆಡಳಿತವನ್ನು ಕೊಟ್ಟರೋ ಈ ಬೊಮ್ಮಾಯಿ ಏನೋ ದೇವರಿಗೆ ಗೊತ್ತು. ಅಧಿಕಾರಕ್ಕೆ ಬರಲ್ಲ ಅಂತಾರೆ, ಅಧಿಕಾರಕ್ಕೆ ಈ ವರ್ಷ ಇನ್ನೊಂದು ಪಕ್ಷ ಬರ್ಬೋದು, ಮುಂದಿನ ಚುನಾವಣೆಯಲ್ಲಿ ಮತ್ತೊಂದು ಪಕ್ಷ ಬರ್ಬೋದು. ಹಾಗಂತೇಳಿ ನಾವು ಬಜೆಟನ್ನು ಮೀರಿ ಅನುಮೋದನೆಯನ್ನು ಕೊಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ದ್ರೋಹ ಇನ್ನೊಂದಿಲ್ಲ. ದೇಶಕ್ಕೆ ಮಾಡೋ ದ್ರೋಹ ಅದು. ಇವರು ಬಜೆಟಲ್ಲಿ ಇಟ್ಟಿದ ಹಣಕ್ಕಿಂತ 7 ಪಟ್ಟು ಹೆಚ್ಚು ಅನುಮೋದನೆಯನ್ನು ಕೊಟ್ಟಂಥ ಬೊಮ್ಮಾಯಿ ಅವರಿಂದ ಕಮಿಷನ್ನ ತಗೊಂಡು ಇನ್ನರ್ವೇರ್ನ ಕೊಡಿಸಿ ಇವತ್ತು ಅದು ಚಿನ್ನ ಬೆಳ್ಳಿ ಇನ್ನರ್ವೇರ್ ನೋಡಿ, ಎಂಥ ಮಹಾನ್ ರಾಜರು ಇವರು. ಮಹಾರಾಜರುಗಳು ಕೊಡ್ತಿದ್ರೋ ಇಲ್ಲೋ ಗೊತ್ತಲ್ಲ ಚಿನ್ನ ಬೆಳ್ಳಿಯಲ್ಲಿ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡಿದ್ರಿ ಇವ್ರು. ಜಾತ್ರೆಯನ್ನು ಸಿಕ್ಕಿದ ನಟಿಯರನ್ನ ಕರ್ಕೊಬರೋದು, ಅವ್ರಿಗೆ ಚಿನ್ನ ಬೆಳ್ಳಿ ಇನ್ನರ್ವೇರ್ ಕೊಡಿಸೋದು, ಇದರಲ್ಲೇ ಕಾಲ ಕಳೆದ್ರು ಮುಖ್ಯಮಂತ್ರಿಯಾಗಿ ಬೊಮ್ಮಾಯಿ. ನಿಜವಾಗ್ಲೂ ನಾಚಿಕೆ ಇಲ್ಲದ ಮುಖ್ಯಮಂತ್ರಿ, ಒಬ್ಬ ನಿರ್ಲಜ್ಜ ಮುಖ್ಯಮಂತ್ರಿ, ಒಬ್ಬ ನಿರ್ಲಜ್ಜ ರಾಜಕಾರಣಿ ಅಂದರೆ ಅದು ಬಸವರಾಜ ಬೊಮ್ಮಾಯಿ ಅನ್ನೋದ್ರಲ್ಲಿ ಮಾತಿಲ್ಲ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.